ಹಾಂ ರಾಜು ಅಂದ್ರೆ ನೀನೇನಾ?
ಸರ್
ಹಾಂ, ಏನಕ್ಕೆ ದುಡ್ಡು ಇಸ್ಕೊಂಡಿತ್ತು ಅವ್ರ ಹತ್ರ ಇವಾಗ? ಹ್ಞೂ ಏಯ್, ಏನಕ್ಕೆ ದುಡ್ಡು ಯಾಕೆ ಕೊಡತ್ತಾ ಇದೆಯಾ? ಬಾ, ಏ ಕರೀರಿ ಅಣ್ಣ, ಬಾ ಮೇಡಮ್ ಹತ್ರ ಬಾ, ನಡಿ ಮೇಡಮ್ ಹತ್ರ ರೆಡಿ ರೆಡಿ. ಎಲ್ಲಿ ಸರಿ ತೆಗಿ, ಡೋರ್ ತೆಗಿ, ತೆಗೀರಿ ಹೇಳ್ತೀನಿ, ಬಾರೋ ಬನ್ನಿ ಮೇಡಮ್. ನಮಸ್ಕಾರ, ನಿಖಿಲ್ ಅಂತ ಅಡ್ವೊಕೇಟು. ಏ ಬಾಪ ಇಲ್ಲಿ
ಏನು ಹೇಳಿ?
ಬಾ. ಇವಾಗ ಒಂದು ಕೇಸು ಫೈಲ್ ಕೊಟ್ರಿ ನೀವು. ಏಯ್ ನಿನ್ಕ ನಿನ್ಕಪ್ಪಿ, ಇವಾಗ ಒಂದು ಕೇಸ್ ಫೈಲ್ ಕೊಟ್ರಿ. ಇವರು ಐವತ್ತು ಸಾವಿರ ಲಂಚ ತಗೊಂಡಿದ್ದಾನೆ ಈ ವ್ಯಕ್ತಿ.
ಸರ್ ಇಲ್ಲ ಮ್ಯಾಮ್.
ಏ ಯಾರ್ದಪ್ಪ
ನನ್ನ ಹತ್ರ ಲೆಕ್ಕಡ್ಸ್ ನನ್ನ ಹತ್ರ ರೆಕಾರ್ಡ್ಸ್ ಇದೆ ಮೇಡಮ್, ನನ್ನ ಹತ್ರ ರೆಕಾರ್ಡ್ಸ್ ಇದೆ. ಇವಾಗ ಐವತ್ತು
ಯಾರ್ದಪ್ಪ ಅವ್ರ ಸ್ಟಾಫ್ ಅಲ್ಲಲ್ಲ.
ಮ್ಯಾಮ್ ಕರೆಸ್ತೀನಿ ಮ್ಯಾಮ್, ಕರೆಸ್ತೀನಿ ಮ್ಯಾಮ್.
ಹಾ,
ಐವತ್ತು ಸಾವಿರ ಅಂತ ಕರೆಸ್ತೀನಿ ಮ್ಯಾಮ್.
ಇವು ಸ್ಟಾಪ್ ಅಲ್ವಾ ಮೇಡಮ್?
ಅಲ್ಲಪ್ಪ, ಯಾಕೆ ನೀನು ಏನು
ಇಲ್ಲ ಮ್ಯಾಮ್, ಕರೆಸ್ತೀನಿ ಮ್ಯಾಮ್, ಬೇಕಾದ್ರೆ ಐವತ್ತು ಸಾವಿರ ಅಂತ
ಹ್ಞೂ
ಯಾರ
ಏನು
ಐವತ್ತು ಸಾವಿರ ಫೋನ್ಪೇ ಆಗಿರೋದು, ಮ- ಮ- ಇದು ಫೋನ್ಪೇ ಆಗಿರೋದು ಕೊಡಿ. ಯಾರು ಫೋನ್ಪೇ?
ಫೋನ್ ಪೇ?
ಜಯಶ್ರೀ ಅನ್ನೋರು ಫೋನ್ಪೇ ಮಾಡಿದ್ದಾನೆ ಮೇಡಮ್. ಈತ ರಾಜು ಅನ್ನೋನು. ಇನ್ನೊಬ್ಬ ಯಾರವನು? ಇನ್ನೊಬ್ರು ಯಾರವರು?
ಬರೀ ರಕ್ಷಣ
ಹಾಂ,
ಆಯ್ತು ರೀ, ಅವೆಲ್ಲ ಆಫ್ ಮಾಡು.
ಇಲ್ಲ ಮೇಡಮ್, ಇಲ್ಲ ಇವರು ಅಲ್ಲ ಮೇಡಮ್, ಇದು ಅಲ್ಲ ಮೇಡಮ್, ಸಪೋರ್ಟ್ ಸಪೋರ್ಟ್ ಅಲ್ಲ ನೋಡಿ ಇದು ಅಲ್ಲ, ಇದು ನೀವು ಇನ್ವಾಲ್ವ್ ಆಗಿದ್ರೆ ನನ್ಗೆ ಗೊತ್ತಿಲ್ಲ, ಅವರು ನಿಮ್ಮ ಹೆಸರು ಹೇಳ್ಕೊಂಡು ಮಾಡಿರೋದು ಅದು.
ನ- ಇವಾಗ even I won't support ಇದನ್ನೆಲ್ಲ, ನಾವು ಸಪೋರ್ಟ್ ಮಾಡಲ್ಲ ಇದನ್ನೆಲ್ಲ.
ನನ್ನ ಹತ್ರ ರೆಕಾರ್ಡ್ಸ್ ಇದೆ, ನಿಮ್ಮ ನಿಮ್ಮ ಪೂರ್ತಿ ರೆಕಾರ್ಡ್
ಏ, ನನ್ನ ಹೆಸರು ಹೇಳಿದ್ರಪ್ಪ, ಪೊಲೀಸ್ ಕಂಪ್ಲೇಂಟ್ ಕೊಟ್ಬಿಡ್ತೀನಿ. ಇಲ್ಲೇ ಎದುರುಗಡೆ ಪೊಲೀಸ್ ಸ್ಟೇಷನ್ ಇದೆ.
ಮೇಡಮ್.
ಏಕೆ ತಲೆ ತಿರುಗ್ತಾ ಇದೆಯಾ ನಿನಗೆ?
ಮೇಡಮ್ ಮೇಡಮ್ ಇವಾಗ ಇವಾಗ ಜೋಪಾಗಿರೋ ನೋಟ್ ತೆಗೀರಿ, ನೋಟ್ ತೆಗಿಯಪ್ಪ ಇವಾಗ. ಆ ನೋಟು ಕೂಡ ನಾವು ನಂಬರ್ ಬರ್ಕೊಂಡಿದ್ದೀವಿ, ತೆಗೆ ನಂಬರ್ ತೆಗಿ ಇವಾಗ ಕೂಡ ವಾಪಸ್ ಕೊಟ್ಟಿರೋದು ಕೊಡು
ಅಲ್ಲ, I I won't support him because ತಪ್ಪು ಮಾಡಿದ್ರೆ ನೀವೇನ್ ಶಿಕ್ಷೆ ಕೊಡ್ತೀರೋ ಕೊಡಿ ಅವ್ನಿಗೆ.
Madam. ಅಲ್ಲ ಮೇಡಮ್, ನಿಮ್ಮ ಹೆಸರು ಹೇಳ್ಕೊಂಡು ಮಾಡಿರೋದು ಅದು.
ಏ, ಯಾವಾಗಪ್ಪ ನೀನ್
ಇದೆಲ್ಲ
ಅಲ್ಲ
ಹೇಳಿದ್ದು ನೀನು
ಮಾಡಿಲ್ಲ
ಮೇಡಮ್, ಇವಾಗ ಅಲ್ಲ ಮೇಡಮ್, ಕೆಲವೊಂದು ಅಲ್ಲ, ಇಲ್ಲ ಒಂದ್ ನಿಮಿಷ.
ಇಡಿಯಟ್? ನಿನ್ನ ಹತ್ರ ಮಾತು ಆಡಲ್ಲ ನಾವು.
ಅಲ್ಲ ಮೇಡಮ್, ನೀವು D D L call records ಎಲ್ಲ ಇದೆ ಮೇಡಮ್, ಇವ್ನು ಮಾತಾಡಿರೋದೆ
ಯಾರು ಕಾರ್ದದು?
ನಿಮ್ಮ ಹೆಸರು ಹೇಳ್ಕೊಂಡು ಬೇರೆಯವ್ರಿಗಾದ್ರೆ ಎಪ್ಪತ್ತು ಸಾವಿರ ತಗೊಂತೀವಿ, ನಿಮ್ಗಾದ್ರೆ ಮೂವತ್ತು ಸಾವಿರ ತಗೊಂತೀವಿ ಅಷ್ಟೇ ಕೊಡಿ ಅಂತ ಅಂದ್ಬಿಟ್ಟು ಅದೆಲ್ಲ ರೆಕಾರ್ಡ್
ನಿಮ್ಮ ಹೆಸರು ಹೇಳ್ಕೊಂಡು. ಕುಸುಮ
ಏ, ಏನು ನಿಂಗೆ
ರೆಕಾರ್ಡ್
ಇರ ಇರೋಣ ಕುಸುಮಾಲತಾ
ಇಷ್ಟೊಂದು ಧೈರ್ಯ ಇದೆಯಾ?
ಮ್ಯಾಮ್, ನಿಜ ಇಲ್ಲ ಮ್ಯಾಮ್.
ಯಾರು? ಕುಸುಮ ಕುಸುಮಾಲತಾ ಅಂದ್ರೆ ನೀವೇ ಅಲ್ವಾ ಡಿ ಡಿ ಎಲ್ ಆರ್?
ಅಲ್ಲಪ್ಪ, ನಿಂಗೆ ಅಷ್ಟೊಂದು ಧೈರ್ಯ ಇದೆಯಾ?
ಮ್ಯಾಮ್ ಇಲ್ಲ ಮ್ಯಾಮ್, ಎಲ್ಲ ಸುಳ್ಳು ಮ್ಯಾಮ್.
ಸುಳ್ಳು ಹೇಳ್ತಾನೆ ಇವಾಗ ನೀನು.
ಏಯ್ ಸುಳ್ಳಲ್ಲ, ರೆಕಾರ್ಡು. ಯಾರೋ ಜಯಶ್ರೀ, ಇವನು ಇವ್ರ ಅಕೌಂಟ್ಗೆ ಹಾಕೋಣಲ್ಲ, ಯಾರೋ ಜಯಶ್ರೀ ಅನ್ನೋ ಅಕೌಂಟ್ಗೆ ಇಪ್ಪತ್ತು ಸಾವಿರ ಹಾಕ್ಸ್ಕೊಂತಾರೆ ಅಕ್ಟೋಬರ್ ನಿನ್ನೆ ಮೊನ್ನೆ ರೀಸೆಂಟ್ ಆಗಿ ಮೂರು ದಿನ ಹಿಂದೆ.
ಇವ್ರನ್ನ ನಾವು ಯಾವ್ದಕ್ಕೂ ಇವ್ರನ್ನ ಏನು ನಾವು
ಶುಕ್ರವಾರ ದಿನ.
ಮೇಡಮ್ ಇಂಥವ್ರನ್ನೆಲ್ಲ ಅಸಿಸ್ಟೆಂಟ್ ಆಗಿ ಯಾಕೆ ಇಟ್ಕೊತೀರಾ ಮೇಡಮ್?
ಅಸಿಸ್ಟೆಂಟ್ ಅಲ್ಲ ರೀ, ಸಿಸ್ಟಮ್ ಅಲ್ಲಿ ಕೆಲಸ ಇರ್ತದೆ, ಹೊರಗಡೆನೂ ಕೆಲಸ ಇರುತ್ತೆ.
ಅಲ್ಲ, ಸಿಸ್ಟಮ್ ಅಲ್ಲಿ ಕೆಲಸ ಇರ್ತದೆ, ನಿಮಗೆ ಗೊತ್ತಿರುತ್ತಲ್ಲ ಮೇಡಮ್. ನೀವು ಡಿ ಡಿ ಎಲ್ ಆಗಿರ್ ಮೇಡಮ್, ನೀವು ಒಂದು ಕ್ವಾಸಿ ಜುಡಿಷಿಯಲ್ ಪಾರ್ಟ್ ಆಫ್ ಅಂದ್ರೆ ನಿಮ್ ಕೆಳಗಡೆ ಮತ್ತೆ ಮತ್ತೆ ಅವ್ರಿಗೆ ಇವಾಗ
ನಾವು ಅವ್ರನ್ನ ಅವ್ರ ಹತ್ರ ನಾವೇನು ಕೆಲಸ ಮಾಡಿಸೋದಿಲ್ಲ ರೀ. ಹೊರಗಡೆ ಅವರು ಏನೋ ಟೈಪಷ್ಟು ನಮ್ಮಲ್ಲಿ ಶಾರ್ಟೇಜ್ ಇದ್ದಾರೆ ಅಂತ ಟೈಪಿಸ್ಟ್
ಮೇಡಮ್ ಇವಾಗ ಆರ್ಡರ್ ಕಾಪಿ ಕೊಟ್ಟಿದ್ದು ನೀವೆಲ್ಲ ಕೊಟ್ಟಿದ್ದು ತಾತಾನೆ ಕೊಟ್ಟಿರೋದು, ಮತ್ತೆ ಅವ್ರು ಕೊಟ್ಟಿದ್ರೆ ಮತ್ತೆ ನೀವೇ ಹೇಳಿದ್ರೆ ಮಾಡ್ತಾರಲ್ಲ.
ಅವನು ಯಾಕೆ ಕೊಡ್ತಾನೆ ಆರ್ಡರ್ ಕಾಪಿ? ನೀನೇನಪ್ಪ ಇಟ್ಟಿದ್ದೆ ಆರ್ಡರ್ ಕಾಪಿ? ನೀನ್ ಎಲ್ಲ ಹತ್ರ ಇದ್ದೆ ಆರ್ಡರ್ ಕಾಪಿ?
ಈಗೂ ನೋಟ್ ಈಗೂ ನೋಟ್ ಕೊಡಿ ಸರ್. ಈಗ
ಇವಾಗ ಕೊಟ್ಟಿರೋ ಆರ್ಡರ್ ಕಾಪಿ ಆತ ಕರಿ ಅಣ್ಣ, ಕರೆಯೋಣ ಆತ ಆ ಬೋರೇಗೌಡ್ರು ಇಲ್ಲೇ ಅವರಲ್ಲ, ಇವ್ರ ಕೈಗೆ ಆರ್ಡರ್ ಕಾಪಿ ಕೊಟ್ಟಿರೋದು ಇವಾಗ.
ಆಯ್ತು ಇಡ್ರಪ್ಪ ಜಾಸ್ತಿ.
ಇಲ್ಲ ಮೇಡಮ್, ಇದೆಲ್ಲ ದೊಡ್ಡದಿದು ಅಲ್ಲ. ಇದು ನೋಡಿ, ಇಂಥ ಕಳ್ಳರಿಗೆ ಇಂಥ ಸಪೋರ್ಟ್ ನೀವು ಮಾಡ್ತೀರಾ ಅಂದ್ರೆ ನೀವು ಅದೇ
ಅಲ್ಲ ಅಲ್ಲ, ನೀವು ಪೊಲೀಸ್ ಸ್ಟೇಷನ್ ಇದೆ ಕರ್ಕೊಂಡು ಪೊಲೀಸ್ ಇಡಿಯಟ್, ನಿನ್ಗೆ ಏನ್ ಗೊತ್ತಾಗ್ಲೇನಪ್ಪ ನೀನ್ ಈ ಕೆಲಸ ಮಾಡ್ತೀಯ ನೀನು?
ಅಲ್ಲ ಮೇಡಮ್, ಮೇಡಮ್ ನೀವು ಅವ್ರ ಮೇಲೆ ಸಂಭಾಳಿಸ್ಬೇಡಿ, ನೀವು ಅದೇ ಮಾಡಿರ್ತೀರಾ ಅಂದ್ರೆ ಹೆಂಗ್ ಗೊತ್ತಾ, ನೀವು ಸಪೋರ್ಟ್ ಮಾಡ್ತಾ ಇದ್ದೀರಾ.
ನೀವ್ ಯಾರ್ರಿ?
ನಾನು ಯಾರು ಅಂದ್ರೆ ನಾನು ಪಾಟ್ ನಾನು ಸಾರ್ವಜನಿಕನು.
ಮತ್ತೆ ಮಾತು ಸರಿಯಾಗಿ ಆಡ್ಬೇಕು.
ಮತ್ತೆ ಅಲ್ಲ, ನೀವು ಕೆಳಗಡೆ ನೀವು ಕೆಳಗಡೆ ಅಧಿಕಾರಿಗಳಂದ್ರೆ
ಅವ್ರಿಗೂ ನಾವು ಒಬ್ರ ಹತ್ರ ಮಾತಾಡಿಲ್ಲ. ಏನು ಕೆಳಗಡೆ ಒಳಗಡೆ ಏನೇನೋ ಮಾಡ್ಕೊಂಡ್ರೆ ನನ್ನ ಹೆಸರು ನೀನ್ ಯಾಕೆ ಹೇಳ್ತಾ ಇದ್ದೀನಲ್ಲ, police complaint, you go and give a police complaint ಅಂತ.
ಮತ್ತೆ ನಿಮ್ಮ ಹೆಸರು ಹೇಳ್ಕೊಂಡೆ ಮಾಡ್ತಾರ, ನಿಮ್ ಕೆಲಸ ಹೇಳ್ಕೊಂಡೆ ಮಾಡ್ತಿರೋದು. ನೀವು ಕೊಡ್ಬೇಕು, ನಾವ್ಯಾಕೆ ಕೊಡೋಣ? ನೀವು ಕೊಡ್ಬೇಕು, ನೀವು ಮಾಡ್ತಿರೋದಲ್ಲಿ.
ಮತ್ತೆ ಡಿ ಡಿ ಎಲ್ಲ ಮಾಡಿದ್ರಲ್ಲ ದುಡ್ಡು, ನೀನ್ ತಾನೇ ದುಡ್ಡು ಹಾಕ್ಸ್ಕೊಂಡಿರೋದು. ಇಡಿಯಟ್, ನಾನು ನಿನ್ನ ಹತ್ರ
ನಿಮ್ಮ ಹೆಸರು
ಏ ಇವಾಗ ವಾಪಸ್ ಕೊಡಪ್ಪ, ಇವಾಗ ಇಲ್ಲಿರೋ ದುಡ್ಡು.
ಯಾವತ್ತಾರು ಮಾತಾಡ್ತೀನ ನೀನು?
ಕೊಡಿ ಕೊಡಿ.
ಏಯ್ ನಿಂತ್ಕೊಳ್ಳಲ್ಲಿ,
ಇಲ್ಲ, ನೀನು ಅವ್ರ ತಗೊಂಡು ಹೋಗಿ.
ಇಲ್ಲೇ ನಿಂತ್ಕೋ, ಇಲ್ಲೇ ನಿಂತ್ಕೋ, ಜೋಬಲ್ಲಿ ನಿಂತ್ಕೋ.
ನೀನು
ಈಗ ಈಗ ನೋಡ್ತೀವಿ,
ಜೋಬಾಗಿರೋ ತೆಗಿ,
ಈ
ಈಗ
ಜೋಬಾಗಿರೋ ದುಡ್ಡು ತೆಗಿ,
ಕೆಲಸ ಎಲ್ಲ ಮಾಡ್ತೀಯ ಇಡಿಯಟ್ ನೀನು.
ನೋಡ್ತಾಗಿ ಈಗ ನಂಬರ್ ನೋಡಿ, ಈಗ
ಜೋಬಾಗಿರೋ ದುಡ್ಡು ತೆಗಿ.
ಮ್ಯಾಮ್ ಇಲ್ಲ ಮ್ಯಾಮ್, ಅವರಿಗೆ
ನಂಬರ್
ಏನೋ ಒಳ್ಳೆ
ತಗೊಳ್ಳಿ, ಇದ್ಯಾರ್ದು?
ಕಾಲಿಗೆಲ್ಲ ಬೀಳ್ತೀನಿ ಅಂತ ಹೇಳಿದ್ರು ಮ್ಯಾಮ್. ಅವರು ಕಾಲಿಗೆಲ್ಲ ಬೀಳ್ತೀನಿ.
ಈಗ ನಂಬರ್ ನೋಡಿ,
ಅಲ್ಲ ಕಣೋ, ದುಡ್ಡೆಲ್ಲ ತೆಗಿತಾರೆ ನೀನು.
ಅಲ್ಲ ಕಾಲಕ್ಕೆ ಬಿದ್ರೆ ಏನು ಜ್ವ
ಹೋಗ್ ನೀನ್, ಗೆಟ್ ಔಟ್ ನೀನು.
ಆ ಮೊಬೈಲ್ ನೋಡಿ.
ಕೆಲ್ಸ
ಏ ಕಾಸು ಕೊಡೋ, ವಾಪಸ್ ಕಾಸು ಕೊಡೋ.
ಸರ್, ವಾಪಸ್ ಕೊಡ್ತೀನಿ ಬನ್ನಿ ಸರ್, ನೀವು ಕೊಡಲ್ಲ
ಪೊಲೀಸ್ ಬರ್ಲಿ.
ಏ ವಾಪಸ್ ಕೊಡೋ ಕಾಸು, ಐವತ್ತು ಸಾವಿರ ವಾಪಸ್ ಕೊಡ್ಬೇಕು ನೀನು.
ಕರೆಮಲ್ಲಿ ನಾಗೇಶ್ ಕರಿ, ನಾಗೇಶ್ ಕರಿ.
ಸರ್. ಯಾವ ಐವತ್ತು ಸಾವಿರ ಸರ್?
ಫೋನ್ ಪೇ
ತೆಗೀರಿ ಸರ್.
ಕಾ ಫೋನ್ ಪೇ ಆಗಿರೋ ಕಾ ಫೋನ್ ಪೇ ಮಣಿ ಓಪನ್ ಮಾಡಿ ಮಣಿ.
ಮ್ಯಾಮ್ ಇಲ್ಲ ಮ್ಯಾಮ್, ಐವತ್ತು ಸಾವಿರ ಇದೆ ಸರ್, ಸುಳ್ಳು ಮ್ಯಾಮ್ ಅದು. ಐವತ್ತು ಸಾವಿರ ಸರ್ ತೆಗೀರಿ
ಇದೆ.
ಇನ್ನೆಷ್ಟು?
ಏ, ನೀನ್ ಮತ್ತೆ ಆ ದುಡ್ಡು
ಐವತ್ತು ಸಾವಿರ.
ಏ ಇದ್ಯಾಕ ಕಾಸು ಇಸ್ಕೊಂಡೆ ನೀನು? ಒಬ್ಬ ಒಬ್ಬ ಜವಾಬ್ದಾರಿ ಸ್ಥಾನದಾಗ ಇರ್ತಾರೆ ಅವ್ರು, ಅವ್ರ ಹೆಸರು ಹೇಳ್ಕೊಂಡು ದುಡ್ಡು ಮಾಡಕ್ ನಾಚಿಕೆ ಆಗಲ್ಲ ನಿಮ್ಗೆ?
ಆ ದುಡ್ಡು ಎಲ್ಲಿಂದ ಬಂದಿದೆ ನೀನು? ಆ ದುಡ್ಡು ಎಲ್ಲಿಂದ ಬಂದಿದೆ ನಿನಗೆ? ನಾಚಿಕೆ ಆಗಲ್ವಾ ನಿನ್ಗೆ ಇದೆಲ್ಲ ಕೆಲಸ ಮಾಡೋದಕ್ಕೆ? ನಾನೆಲ್ಲ ಒಳ್ಳೆ ಹುಡುಗ ಅಂತ ನಾವ್ ಅನ್ಕೊಂಡ್ರೆ ನೀನ್ ಈ ಕೆಲಸ ಎಲ್ಲ ಮಾಡ್ತೀಯ ಇಡಿಯಟ್.
ಆ ನೋಡ್ಬಿಟ್ಟು.
ಸರಿ,
ನಾವು ಟೈಮ್ ಆಯಿತು, ಏನು ಮಾ ಹೋಗೋದಾ ವೆಯ್ಟ್ ಮಾಡೋದಾ ಏನು ಅಂತ ಹೇಳಿವಲ್ಲಣ್ಣ.
ಅದು ಫೈನಲ್ ಮಾಡ್ಕೊಂಡು ಹೋಗಿ. ಇವತ್ತು ಆಗಲ್ಲ, ಇವತ್ತು ಮೇಡಮ್ ಇಲ್ವಲ್ಲ.
ಅದೇ ಆಯಿತು, ಎಷ್ಟು ಏನು ಎಂತ ಕರೆಕ್ಟಾಗಿ ಆಗ್ಬಿಟ್ರೆ ಮೇಡಮ್ ಪಡಮ್ ಬೇಡ, ಈಗ ನಿಮ್ಗೆ ವಯಸ್ಸವ್ರೆ ನೀವೇ ಹೇಳ್ಬಿಡಿ ಏನು ಅಂತ.
ನಾನು ನಾನು ಅದಕ್ಕೆ ಅವಾಗ ಹೇಳಿದ್ದು, ನಾನು ಏನು ಕೇಳಿ ಹೇಳಿದ್ದು
ಅಣ್ಣ ಹಣವು ನಲ್ವತ್ತು ಸಾವಿರನಾ?
ಅಷ್ಟು ನಿಮಗೆ ಕಮ್ಮಿ ಹೇಳ್ತೀರ ಪಾಪ, ನೀವು ಅಷ್ಟು ಇದು ಮಾಡಿದ್ದೀರಲ್ಲ ಅಂತ.
ಹಾಂ, ಇಲ್ಲ ಇಲ್ಲ, ಅಷ್ಟೊಂದು ಕೊಡೋಕ್ಕಲ್ಲಣ್ಣ, ಕರೆಕ್ಟಾಗಿ ಹೇಳ್ಬಿಡು ಇಷ್ಟು ಅಂತ ಹೇಳ್ಬಿಡು.
ಹಾಂ,
ನಾನು ಅವಾಗಲೇ ಹತ್ತು ಸಾವಿರ ಕೊಡ್ತೀನಿ ಅಂತ ಹೇಳಿದ್ದೀನಿ. ಏನೋ ನೋಡು, ಬಡವ ನಾನು.
ಮತ್ತೆ ಇದು ನೋಡಿ, ಇದು
ಹಾಂ,
ಏನು ಚೆನ್ನಾಗಿದಲ್ಲ.
ನಾವು ಬಡವ ನಾನು.
ಹ್ಞೂ, ನಾನು ನಾನು ಸಾವ್ಕಾರ ಹಂಗಾರೆ ನಿಮ್ಮ ಪ್ರಕಾರ.
ಹಾಂ, ಹಲೋ ಅಣ್ಣ, ಏನೋ ನೀವೊಂದು ಅಧಿಕಾರಿಗಳು, ಹಾಂ, ನಾನು ಒಬ್ಬ ರೈತ ಹೇಳಿದ್ದೀನಿ, ಹಾರ್ಟ್ ಪ್ರಾಬ್ಲಮ್ ಅಂತ ಹೇಳಿದ್ದೀನಿ, ನಿಮ್ಮ ಮಗನಿಗೆ ಆಕ್ಸಿಡೆಂಟ್ ಆಗಿದೆ ಅಂತ ಹೇಳಿದ್ದೀನಿ. ಆಯಿತು, ಒಂದು ಕೃತಜ್ಞತೆ ತೋರಿಸಿ ಇಷ್ಟು ಅಂತ ಹೇಳಿ ಕರೆಕ್ಟಾಗಿ ಹೇಳ್ಬಿಡಿ
ಸರಿ, ಒಂದು ಮೂವತ್ತಕ್ಕಾದ್ರು ಫೈನಲ್ ಮಾಡೋಣ, ಇದಕ್ಕಿಂತ ಕಮ್ಮಿ ಇಲ್ಲ. ದಯಮಾಡಿ ಬೇಜಾರು ಮಾಡ್ಕೊಂಬೇಡಿ,
ಅಣ್ಣ.
ಸರಿನಾ? ನೋಡಿ, ನಿಮಗೋಸ್ಕರ ಹತ್ತು ಸಾವಿರ ಬಿಟ್ಟಿದ್ದೀನಿ.
ಏನಣ್ಣ ಅಣ್ಣ, ಎಲ್ಲ ಈಗ ಎಲ್ಲ ಮೇಡಮ್
ಏನಕ್ಕಂದ್ರೆ ನೀವು ಹಾರ್ಟ್ ಹಾರ್ಟ್ ಪೇಷಂಟ್ ಅಂತ ಹೇಳಿದ್ದು ಮಾತ್ರ.
ಎಲ್ಲ ಮೇಡಮ್ ಅವ್ರಿಗೆ ಕೊಡ್ತೀರಾ ನೀವು?
ಅಯ್ಯೋ ಅಣ್ಣಯ್ಯ, ಮೇಡಮ್ ಅವ್ರು ಮುಟ್ತಾರಣ್ಣಯ್ಯ ಎಷ್ಟು.
ಹಾಂ,
ನೀವು ಇನ್ನೂ ಮೇಡಮ್ ಸುದ್ದಿ ಗೊತ್ತಿಲ್ಲ ಅಣ್ಣಯ್ಯ ನಿಮಗೆ.
ಅಲ್ಲ ಇರಲಿ, ಆಯಿತು, ಎಲ್ಲ ಮೇಡಮ್ ಅವರಿಗೆ ಕೊಡ್ತೀರಾ?
ಅವರು ದೇವರಾಣೆ ಇಪ್ಪತ್ತು ಮೂವತ್ತು ನಮ್ಮ ತಾಯಿನ ಮುಟ್ಟಲ್ಲ ಅವರು.
ಹಾಂ ಹಾಂ ಹಾಂ
ಏನಂದ್ರೆ ನಾನು ಒಳಗಡೆ ಇರ್ತೀನಲ್ಲ, ಅವ್ರಿಗೆ ಏನೋ ನಮ್ಮವರು ಅಂತ ಹೇಳಿ ಮೇಂಟೈನ್ ಮಾಡ್ಬೋದು ಅಷ್ಟೇ.
ಮೇಡಮ್ ಅವ್ರಿಗೇನು ಒಂದು
ಅವರೆಲ್ಲ ಐವತ್ತು ಒಂದು ಎಪ್ಪತ್ತು ಎಂಬತ್ತು ಆ ಥರ ಅವ್ರ ರೇಂಜಿಗೆ ಇರೋದು ಅವರು.
ಮೇಡಮ್ ಅವ್ರಿಗೆ ಒಂದು ಹತ್ತು ಸಾವಿರ ಕೊಡ್ತೀರಾ ಅಣ್ಣ, ಎಲ್ಲ ನೀವೆಲ್ಲ ಇದು ಮಾಡ್ಕೊಂತೀರಾ? ಹಾಂ, ಆಯಿತು ನೋಡಿ, ನೀವಾದ್ರೂ ನಮಗೆ ಕೃತಜ್ಞತೆ ತೋರಿಸಿ ಮೇಡಮ್ ಅವ್ರಿಗೆ ಕೊಡೋದು ಕೊಡಿ. ರಾಜಣ್ಣ ನಮಸ್ಕಾರ.
ನಮಸ್ಕಾರ ನಮಸ್ಕಾರ ಅಣ್ಣಯ್ಯ.
ಅದೇ ಸಾಯಂಕಾಲ ಮಾಡಿದ್ರಲ್ಲ, ಫ್ರೀ ಆಗ್ತೀವಿ ಅಂದ್ರಲ್ಲ.
ಹಾಂ, ಅದೇ ಅಣ್ಣಯ್ಯ, ಅದೇ ನಾನು ಹೇಳಿದ್ನಲ್ಲ, ಫೈನಲ್ ಅಷ್ಟೇ ಅಣ್ಣಯ್ಯ, ಕಮ್ಮಿ ಆಗಲ್ಲ.
ಹ್ಞೂ, ನಾವು ಹೇಳಿ
ನೋಡಿ, ನಿಮಗೋಸ್ಕರ ನಾನು ಏಕ್ದಮ್ ಹತ್ತು ಸಾವಿರ ಬೀಳಿಸಿದ್ದೀನಿ. ಯಾರಾದರೂ ಇಳಿಸ್ತಾರಾ? ನೀನೇ ಯೋಚನೆ ಮಾಡು.
ನಾನು ಆದಷ್ಟು
ಇಳಿಸಿದ್ರೆ ಅಮ್ಮಮ್ಮ ಅಂದ್ರೆ ಮೂರು ಸಾವಿರ ಇಳಿಸ್ತಾರೆ, ಐದು ಸಾವಿರ ಇಳಿಸ್ತಾರೆ. ನಾನು ಏಕ್ದಮ್ ನೀವು ಯಾಕಂದರೆ ಹಾರ್ಟ್ ಪೇಷಂಟ್ ಅಂತ ಹೇಳಿದ್ದೀರ.
ಹಾರ್ಟ್ ಪೇಷಂಟ್ ಎಲ್ಲ ಈಗ ವಾಟ್ಸಪ್ ಕಳಿಸ್ತೀನಿ ನಾನು, ನನ್ನ ಜಯದೇವದು ಹಾಸ್ಪಿಟ್ಲದು, ಆಮೇಲೆ ನನ್ನ ಮಗಂದು ಆಕ್ಸಿಡೆಂಟ್ ಆಗಿರೋದೆಲ್ಲ ಬೇಕಾದ್ರೆ ಕಳಿಸ್ತೀನಿ.
ನಮಗೆ ಅವೆಲ್ಲ ಏನಕ್ಕೆ ಅವೆಲ್ಲ ಕೇಳಿ ಅಲ್ಲ, ನಾನು ಕೇಳ್ಬೋದು ಸರಿ, ಈಗ ನಾನು ಕೇಳ್ಬೋದು, ನೀನು ಹೇಳೋದು ನಾನು
ಅಲ್ಲಲ್ಲ ಹೇಳೋದು ಸುಳ್ಳು ಹೇಳ್ತಾರೆ ಒಬ್ಬ ಬಡವ, ಒಬ್ಬ ಬಡವ ರೈತ ಯಾವತ್ತೂ ಸುಳ್ಳು ಹೇಳಲ್ಲ. ನಾನು ಒಬ್ಬ ಸಣ್ಣ ರೈತ ಬಡವ, ಆದರೂ ಸುಳ್ಳು ಹೇಳೋದು ಯಾವತ್ತೂ ಸುಳ್ಳು ಹೇಳಲ್ಲ.
ಅದಕ್ಕೆ ತಾನೇ ಅಪ್ಪ ಈಗ ನಾನು ಇದು ಮಾಡಿದ್ದು ನಿಮಗೆ.
ಹಾಂ ಹಾಂ
ಹಾಂ, ಇಲ್ಲ ಅಂದರೆ ಏ ಆಗೋದೇ ಇಲ್ಲ ಹೋಗ್ರಿ ಏನಾರ ಮಾಡ್ಕೊಳ್ತೆ ನೀವಂತೂ ಮೇಡಮ್ ಅಂತ ಅಂತ ಅಂತಿದ್ದೆ.
ಒಬ್ಬ ಮನುಷ್ಯ ಅಲ್ಲ, ಒಂಚೂರು ಯೋಚನೆ ಮಾಡಿ ರಾಜಣ್ಣ, ನೀವು ನನ್ನ ಸ್ಥಾನದಾಗಿದ್ದು ಯೋಚನೆ ಮಾಡಿ. ಏನು ಗೊತ್ತಾ, ನೀವು ನಾನು ಅದೇ ಥರ ಇದ್ರಿ ಅಂತ
ಈಗ ನೀವು ನಾಳೆ ಬರ್ತೀರಾ?
ಬರ್ತೀವ್ರಿ. ನಾಳೆ ಬಂದ್ಬಿಟ್ರೆ ಆ ಥರ ಈಗ ಎಲ್ಲ ವ್ಯವಹಾರ ಚುಪ್ತಾಗಬೇಕು, ಏನಾಯ್ತು ಈಗ ವ್ಯವಹಾರ ಮಾಡ್ಕೊಂಡ್ರೆ ಬೆಳಗ್ಗೆ ಬಂದರೆ ಕೆಲಸ ಆಗ್ತದೆ, ಸುಮ್ಮನೆ ಬಂದರೆ ಆತಗಲ್ಲ.
ಯಾಕಂದರೆ ನಾಳೆ ಮೇಡಮ್ ಬರ್ತಾರೆ, ನಾನು ನಾಳೆ ಬರ್ತೀನಿ, ಓಕೆನಾ?
ಇಲ್ಲ ಅಲ್ಲ, ಮೇಡಮ್ದು ಬೇಕಾಗಿಲ್ಲ ಈಗ. ಮೇಡಮ್ಮು ನಿಮ್ಗೆ ವಯಸ್ಸು ಅಂತ ಗೊತ್ತಾಯ್ತು, ನಾನು ಏನಿದ್ರು ವ್ಯವಹಾರ ನಿಮ್ಮ ಹತ್ರನೇ ಅಲ್ವಾ?
ಹಾಂ,
ನೀವು ನಿಮ್ಮ ನಿಮ್ಗೆ ಏನು ಬೇಕೋ ನಿಮಗೆ ತಲುಪಿಸೋ ತಲುಪಿಸಿ, ನೀವು ನಮ್ದು ಏನಂತ ಕೊಡಬೇಕು ಅಲ್ವಾ? ತಿರ್ಗಾ ಮೇಡಮ್ ಹೋದ್ರು ಪ್ರಯೋಜನಕ್ಕಿಲ್ಲ.
ಅದೇ.
ಮೇಡಮ್ ತಿರ್ಗಾ ನಾಳೆಗೆ ಅದೇ ಹೇಳ್ತಾರೆ, ರಾಜು ಅದೇನು ನೋಡಪ್ಪ, ಅದೇನಪ್ಪ ಬರ್ಸ್ಕೊಳಪ್ಪ ಅಂತ ಹೇಳ್ತಾರೆ ಅಷ್ಟೇ, ಬಿಟ್ಟರೆ ಇನ್ನೇನು ಹೇಳಲ್ಲ ಅವರು ಅಲ್ವಾ ಅಣ್ಣ?
ಹ್ಞೂ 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 ಹ್ಞೂ
ಈಗ ಅದೇ ಮಧ್ಯಾಹ್ನ ಹೇಳಿದ್ನಲ್ಲ, ಇಪ್ಪತ್ತು ಸಾವಿರ ಅಡ್ಜಸ್ಟ್ ಮಾಡ್ಕೊಂಡು ಕೊಟ್ಬಿಡ್ತೀನಿ, ಕಷ್ಟದಲ್ಲಿದ್ದೀನಿ.
ಹ್ಞೂ ಆಯಿತು, ಅಲ್ಲ ಮಾಡಿಕೊಡೋಣ, ಏನಿಲ್ಲ, ಮಾಡಿಕೊಡ್ತೀನಿ, ತಲೆ ಕೆಡಿಸ್ಕೊಂಬೇಡಿ.
ಹ್ಞೂ ಹ್ಞೂ
ಸ್ವಲ್ಪ ಅಮೌಂಟಿಂದ ನೀವು ಸ್ವಲ್ಪ ಮಾತಾಡಬೇಕು
ಅಮೌಂಟ್ ಅದೇ ಹೇಳಿ ಅಣ್ಣ, ಇಪ್ಪತ್ತು ಸಾವಿರ.
ಆಯಿತಾ?
ಇಪ್ಪತ್ತು ಇಪ್ಪತ್ತು
ಈಗ ನಾಳೆ ಬರ್ತೀರಲ್ವ ಸರ್?
ಅಲ್ಲಣ್ಣ, ನಾಳೆ ಬಂದರೆ ಏನು ಪ್ರಯೋಜನ? ಈಗ ಮಾತಾಡಿದ್ರೆ ನಾವೇನಾದ್ರು ದುಡ್ಡು ಅಡ್ಜಸ್ಟ್ ಮಾಡೋದು ಬೇಡ, ಸುಮ್ಮನೆ ನಾಳೆ ಬಂದರೆ ಏನು ಪ್ರಯೋಜನ?
ಹೌದಾ? ಇಲ್ಲ ನಾ ದುಡ್ಡು ಅಡ್ಜಸ್ಟ್ ಮಾಡ್ಕೊಳ್ಳಿ.
ಹ್ಞೂ
ನಿಮಗೆ ಫೈನಲಾಗಿ ನಿಮಗೆ ಸೈನ್ ಆಗಿರೋದು ಸೈನ್ ಆಗೋ ದಿವಸನೇ ನಿಮ್ಗೆ ಕರೆಸ್ತೀನಿ, ಓಕೆನಾ? ನಾನು ಹೇಳ್ತೀನಿ, ಫೋನ್ ಮಾಡ್ತೀನಿ ಅವತ್ತಿನ ಬಂದರೆ ಕ್ಲಿಯರ್ ಮಾಡ್ಕೊಂಡು ಒಂದೇ ಸಲ ಹೋಗಿರಂತೆ.
ಅಲ್ಲಲ್ಲ, ಈಗ ನಾನು ನಾಳೆಗೆ ಬರ್ತೀನಿ, ನಾಳೆಗೆ ಅಡ್ಜಸ್ಟ್ ಮಾಡಿ ಕೊಡೋಣ. ಇಲ್ಲಿ ಏನು ಗೊತ್ತಾ, ಅದ್ರೊಳಗೆ ಫೈಲಲ್ಲಿ ಅನಂತಮೂರ್ತಿ ಅಂತ ಅವ್ರೆ ಗೊತ್ತಾ, ನೋಡಿದ್ದೆ ನೋಡ್ಕೊಳ್ಳಿ.
ಅಂದರೆ ಒಂದು ನಿಮಿಷ ಇಲ್ಲಿ ಹೇಳೋದು ಕೇಳಿ, ಅದು ಮೇಡಮ್ ಹತ್ರ ಫೈಲ್ ಇದೆ ಅಂತೆ, ನಾನು ಅವ್ರ ಹತ್ರ ಇಸ್ಕೊಬೇಕು.
ಹಾಂ ಅಲ್ಲ,
ಇದು ಕೇಸ್ ವರ್ಕರ್ ಜಯರಾಮ್ ಸರ್ ಇದ್ದಿದ್ದರೆ ನಿಮ್ಗೆ ನಾಳೆನೇ ಬರ್ರಿ, ನಿಮ್ಗೆ ನಾಳೆ ನಾನು ಕ್ಲಿಯರ್ ಮಾಡಿಕೊಡ್ತೀನಿ ಅಂತ ನಾನೇ ಹೇಳ್ತಿದ್ದೆ, ನಿಮ್ಗೆ ಭರವಸೆ ಕೊಡ್ತಿದ್ದೆ.
ಜಯರ ಜಯರಾಮ್ ಸರ್ ಜಯರಾಮ್ ಸಾರಿಂದ ಫೈಲು ನಿಮ್ಮ ತಕ್ಕ ಬಂತು ಅಂತ ಗೊತ್ತಾಯ್ತು ಅವತ್ತೇ. ನಾವು ನೋಡಿದ್ವಲ್ಲ ಸಾಯಂಕಾಲ ನಿಮಗೆ ಬಂತದು, ನಿಮಗೆ ಹೇಳಿರೋ ವಹಿಸಿರೋರು ಮೇಡಮ್ ಅವರು.
ಅಲ್ಲ, ವಹಿಸಿದ್ದಾರೆ ಒಪ್ಕೊತೀನಿ, ನಾನೇ ಮೇಡಮ್ ಹತ್ರ ಕೇಳಿ ಇಸ್ಕೊತೀನಿ.
ಹಾಂ ಹಾಂ ಮೇಡಮ್ ಅವ್ರು ನಾಳೆಗೆ ಬರೋ ಅಂದ್ ಬಿಡಿ, ನಾಳೆಗೆ ಬರೋ ಡೌಟ್ ಅಂತ ಇಲ್ಲಾಂದ್ರೆ ಸೋ ಸೋಮವಾರ ಅಂದ್ರೆ ಅವ್ರು ಬೇಡ.
ಕೆ
ನಾನು ಒಬ್ಬನೇ ಕೊಡ್ಬೇಕು ದುಡ್ಡು, ಯಾರೇ ಕೊಡಲ್ಲ ಒಂದು ರೂಪಾಯಿನೂ.
ಹಾಂ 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 ಹಾಂ
ಹಂಗಾಗಿ ನಾನು ತುಂಬ ಬಡವನಾಗಿದ್ದೀನಿ. ನಾನು ಈಗ ನಾಳೆಗೆ ಬರ್ತೀನಿ, ನಮ್ಗೆ ಏನಾದ್ರು ಕೊಟ್ಬಿಡಿ. ಈಗ ಅದೇನದು ನಾನು ಹೇಳಿದ್ದೀನಿ, ಇಪ್ಪತ್ತು ಸಾವಿರ ರೂಪಾಯಿ ಫೈನಲ್ ಮಾಡ್ಬಿಡ್ತೀನಿ, ಇಪ್ಪತ್ತು ಸಾವಿರ ಕೊಡ್ತೀನಿ.
ಸರಿ, ಮತ್ತು ತಿರ್ಗಾ ನೀವು ಅದೇ ಓದ್ತೀರ ಇಪ್ಪತ್ತು ಇಪ್ಪತ್ತು ಅಂತ.
ಹಲೋ, ಚೂರು ಅಡ್ಜಸ್ಟ್ ಮಾಡಿ ಅಡ್ಜಸ್ಟ್ ಮಾಡ್ಕೊಳ ಬೇಕಾದ್ರೆ ಈಗ.
ಹಾಂ, ಅಲ್ಲ ಅಣ್ಣ, ನಾನು ಅಡ್ಜಸ್ಟ್ ಮಾಡ್ಕೊಂಡು ನಾನು ಹೇಳೋ ಅರ್ಥ ಮಾಡ್ಕಣ ಅದಕ್ಕೆ ತಾನೇ ಅಣ್ಣ ತೀರಾ ಅಷ್ಟು ಹೇಳಿದ್ದು ನಾನು.
ಹ್ಞೂ
ನಾನು ಕೇಳ ಇಲ್ಲಾಂದ್ರೆ ಬಿಲ್ಕುಲ್ ಆಗೋದಿಲ್ಲ ಕಣಪ್ಪ, ಏನಾದರೂ ಮಾಡ್ಕೊ ಅಂತ ನಾನು ಹೇಳ್ತಿದ್ದೆ.
ನೀವು ಆ ಥರ ಹೇಳಿದ್ಮೇಲೆ ನಾನು ಮಾನವೀಯತೆ ತೋರಿಸ್ಬೇಕು ತಾನೇ.
ದಿಢೀರ್ ಹಾಂ ಅಲ್ಲ, ಮಾನ್ಯತೆ ತೋರ್ಸರಿ. ಈಗ ನಾನೇನು ಗೊತ್ತಾ, ಸಡನ್ನಾಗಿ ಅಷ್ಟು ಹೊಂದ್ಬೇಕು ನಾವು, ಒಂದು ವರ್ಷ ಬೇಕು ಅಷ್ಟು ಸಂಪಾದನೆ ಮಾಡ್ಬೇಕು ಅಂದ್ರೆ.
ಮತ್ತೀಗ
ಈಗ ಸಡನ್ನಾಗಿ ಅಷ್ಟು ದುಡ್ಡು ಮಾಡ್ಬೇಕು ಅಂದ್ರೆ ನಾನೇ ಅಲ್ವಾ, ಯಾರ್ಯಾರ ತಾವ ಬೇಡ್ಬೇಕು ಇವಾಗ.
ಅಲ್ಲ ನಿಜ, ರೈತರು ಕಷ್ಟ ನಮಗೂ ಗೊತ್ತು, ನಾನು ರೈತನೇ.
ನನಗೆ ಏನು ಗೊತ್ತಾ, ಯಾರು ಗೊತ್ತಿಲ್ಲ. ನಮ್ಮ ಓನರ್ ತಾವ ಕಲ್ಸ್ಕೊತೀವಿ, ಅವ್ರು ಕೇಳಕ್ಕೆ ಏನೋ ಒಂದು ಹತ್ತು ಸಾವಿರ ರೂಪಾಯಿ ಬೇಕಾದ್ರೆ ಅಡ್ಜಸ್ಟ್ ಮಾಡ್ತೀವಪ್ಪ ಅಂದರು. ಈಗಿನ್ನ ಯಾರ್ಯಾರನೋ ಕೇಳಿದೆ, ಅವ್ರು ನೋಡ್ರಿ ಎರಡು ಸಾವಿರ ಮೂರು ಸಾವಿರ ಅಂತಾರೆ. ಇವೆಲ್ಲ ಕೂಡಿ ಕೊಡ್ಬೇಕು. ನಾನೇನು ಮಾಡ್ದೆ, ನಾನು ಏನೋ ಜಾಸ್ತಿ ಇರಲ್ಲ ಬಿಡು ಅಂದಿಂದ ಎರಡು ಸಾವಿರ ರೂಪಾಯಿ ತಗೊಂಬಂದು ತಗೊಂಬಂದು ಜೋ ಇಟ್ಕೊಂಡಿದ್ದೆ. ಹಿಂಗೆ ಹೇಳಿದ್ಮೇಲೆ ನಾನು ಅಲ್ಲೇ ಶಾಕ್ ಆಗಿಬಿಟ್ಟೆ.
ಈಗ ಓಲೆ ನನಗೂ ಬೇಡ ನಿನಗೂ ಬೇಡ, ಇಪ್ಪತ್ತೈದು ಫೈನಲ್ ಮಾಡಿಬಿಡಿ ಅಷ್ಟೇ.
ಹ್ಞೂ ಹ್ಞೂ
ಸರಿನಾ?
ಅಣ್ಣ
ಅದೇನೈತೆ ನಿನಗೆ ಮಾಡಿಕೊಡ್ತೀನಿ ನಾನು, ಇಪ್ಪತ್ತೈದು ಫೈನಲ್ ಮಾಡಿಬಿಡಿ.
ಹ್ಞೂ ಈಗ ನಾಲ್ಕು ನನ್ನ ಹತ್ರ ಮೂರು ಸಾವಿರ ನಾಲ್ಕು ಸಾವಿರ ಹೊಂಚ್ಕೊಂಬಂದಿದ್ದೆ, ಒಂದು ಸಾವಿರ ಖರ್ಚಾಯಿತು. ನಾಳೆ ಅಲ್ಲಲ್ಲ ಹೇಳ್ತೀನಿ ಹೇಳ್ತೀನಿ ಪೂರ ಹೇಳ್ತೀನಿ ಕೇಳಿ.
ನನಗೀಗ ಅವೆಲ್ಲ ಹೇಳಂಗಿಲ್ಲ ಅಷ್ಟೇ. ಅದು ಈಗ ಬೇಡ ಬೇಡ ನನಗೆ ಅವೆಲ್ಲ ಹೇಳ್ಬೇಡಿ, ನಾನು ಒಪ್ಕೊಂಡಿದ್ದೀನಿ.
ಒಂದು ಈಗ ಹ್ಞೂ ಆಯ್ತು, ಈಗ ಒಂದು ಐದು ಸಾವಿರ ರೂಪಾಯಿ ಜಸ್ಟ್ ಮಾಡ್ಕೊತೀನಿ, ಉಳಿದಿದ್ದು ನೀವು ಯಾರಿಗಾನ ಫೋನ್ಪೇ ಮಾಡಿಸ್ಕೊಂಬಿಡಿ, ನಮ್ಮ ಓನರ್ ಕಡೆಯಿಂದ ಹಾಕಿಸ್ತೀನಿ.
ಇಪ್ಪತ್ತೈದಕ್ಕೆ ಮಾಡಿಕೊಡ್ತೀನಿ. ನನಗೆ ಗೊತ್ತಿಲ್ಲ ಅದು, ನೀವು ಜವಾಬ್ದಾರರು, ನಿಮ್ಮ ಕೆಲಸ ನಾನು ಮಾಡಿಕೊಡೋದಕ್ಕೆ ನಾನು ಜವಾಬ್ದಾರ.
ಅಣ್ಣ ಅಲ್ಲಲ್ಲ, ನೀವು ಮಾಡ್ಕೊಡ್ತೀರಾ? ನೀವು ಇಪ್ಪತ್ತು ಸಾವಿರ ರೂಪಾಯಿ ನೀವು ಯಾರಿಗಾನ ಹೇಳಿ ಅವ್ರಿಗೆ ಫೋನ್ಪೇ ಮಾಡಿಸ್ಕೊಡ್ತೀನಿ ನಾನು.
ಆಯಿತು, ನಾನು ಹೇಳ್ತೀನಿ.
ಏನೋ ಕಷ್ಟ,
ಮೇಡಮ್ ಬರಬೇಕಲ್ಲ, ನಾನು ಮೇಡಮ್ ಸಿಗ್ನೇಚರ್ ಇಲ್ಲದೆ ನಾನು ಏನು ಮಾಡೋಕ್ಕಾಗ್ತದೆ ಹೇಳಿ ನೀನೆ?
ಸಿಗ್ನೇಚರ್ ಎಲ್ಲ ಮೇಡಮ್ ಸಿಗ್ನೇಚರ್ ಹಾಕವ್ರೆ ಅಂತ ಗೊತ್ತು, ನಿಮ್ಮದು ನಿಮ್ಮ ಜವಾಬ್ದಾರಿ ಇದೆ ಈಗ.
ಇಲ್ಲ ಇಲ್ಲ ಇಲ್ಲ, ಮೇಡಮ್ ಸಿಗ್ನೇಚರ್ ಹಾಕಿಲ್ಲ, ದೇವರಾಣೆ ಹಾಕಿಲ್ಲ.
ನೀ <laughs> ಹ್ಞೂ
ಮೇಡಮ್ ಸಿಗ್ನೇಚರ್ ಒಂದು ಬಿದ್ದರೆ ನಾನೇ ನಿಮ್ಗೆ ನಾನೇ ಫೋನ್ ಮಾಡಿ ನಿಮ್ಗೆ ಕೊಡ್ತೀನಿ, ಅದು ನಿಮ್ಗೆ ಸಮಸ್ಯೆನೇ ಇಲ್ಲ.
ಅಣ್ಣ ಈಗ ಅವತ್ತು ಗುರುವಾರ ಗುರುವಾರ ಬರಾಳಿರಿ, ಗುರುವಾರ ಬಂದೆ ವಾಪಸ್ ಬಂದೆ.
ಸಿಗ್ನೇಚರ್ ಒಂದು ಆಗಿಲ್ಲ, ದೇವರಾಣೆ ಆಗಿಲ್ಲ.
ಈಗ ನೀವು ನಾಳೆಗೆ ಬರ್ತೀವಿ ಅಂದ್ರೆ ನೀವು ತಿರ್ಗಾ ತಿರ್ಗಾ ಮೇಡಮ್ ಅವ್ರನ್ನ.
ಈಗ ನೀ ಸರಿ, ಈಗ ನೀನು ಬಂದಿದ್ದೆ ತಾನೆ ಇವತ್ತು? ನಿನ್ನ ಕಡೆನೇ ಮೇಡಮ್ ಬಂದಿದ್ರಾ?
ಹೌದಣ್ಣ. ಇಲ್ಲ, ನೀವು ಮೇಡಮ್ ಅವ್ರ ಜವಾಬ್ದಾರಿ ಇಲ್ಲ ಅಂತ ಗೊತ್ತಾಯ್ತು, ಮೇಡಮ್ ಅವ್ರು ನಿಮ್ಗೆ ವಹಿಸೋರು ಅಂತ ಗೊತ್ತಾಯ್ತು.
ಹಾಂ. ಇಲ್ಲ ಇಲ್ಲ, ಮೇಡಮ್ ಸಿಗ್ನೇಚರ್ ಹಾಕಲೇಬೇಕು.
ಹ್ಞೂ ಏನಿಲ್ಲ.
ನನ್ಗೆ ವಹಿಸಿದ್ರು ಅವ್ರ ಸಿಗ್ನೇಚರ್ ಬೇಕೇ ಬೇಕು.
ಹ್ಞೂ ಈಗ ಇನ್ನು
D D L R ಅವರೇ ಅಲ್ವಣ್ಣ, ಅವರೇ ಅಲ್ವಣ್ಣ ಇಟ್ಟು ಅವ್ರ ಸಿಗ್ನೇಚರ್ ಇಲ್ಲದೆ ನಾವೇನು ಮಾಡೋಕ್ಕಾಗ್ತದೆ ಹೇಳು?
ಹ್ಞೂ ಅಣ್ಣ
ಮಾಡಿದ್ದೀನಿ, ಆಯಿತು, ಸೆಟ್ಲ್ ಆಯ್ತು ನಿಮ್ಮದು.
ಮಾಡಿ ಮಾಡಿದ್ದೀರಾ?
ಹ್ಞೂ
ಅದು ಯಾವತ್ತು ಬರಲಿ?
ನೀನು ಸೋಮವಾರ ಬಾ.
ಸೋಮವಾರ ಎಷ್ಟೊತ್ತು ಎಷ್ಟೊತ್ತಿಗೆ? ಹತ್ತುವರೆ.
ಹ್ಞೂ, ಯಾವಾಗನ ಬಾ, ಬೆಳಗ್ಗೆ. ಹ್ಞೂ, ಹತ್ತು ಹನ್ನೊಂದು ಗಂಟೆ ಬಾ.
ಈಗ ಅಮೌಂಟ್ ಹಾಕ್ಸ್ಲಾ?
ಇಲ್ಲ, ಹಾಕಿಸ್ಬೇಡ, ಕ್ಯಾಶೇ ಕೊಟ್ಬಿಡು.
ನಾವು ಕ್ಯಾಶ್ ಸಿಗಲ್ಲ ಕಣ. ಅವ್ರು ಇವಾಗಲೂ ಕೇಳಿದೆ, ಯಾವ್ದನ ಬಂದ್ರೆ ಹಾಕಿಸ್ತೀನಿ ಹೋಗು ಅಂತಂದ್ರು. ಓನರ್ ತಾವು ಇವತ್ತು ಹೋಗಿದೆ ಕೆಲಸಕ್ಕೆ.
ಆಯ್ತು, ಒಂದು ನಂಬರ್ ಹೇಳ್ತೀನಿ, ಅದಕ್ಕೆ ಹಾಕಿ. ಹ್ಞೂ,
ನಂಬರ ಆಯ್ತು. ಏನು ಬರ್ತದ್ರಿ ಹೆಸ್ರು ಅವ್ರದ್ದು?
ಆಮೇಲೆ ಮಾಡಿ, ನಾನು ಹೇಳ್ತೀನಿ ಆಮೇಲೆ. ಈಗ ಈಗ ಹಾಕಿಸ್ತೀಯಾ?
ಸರಿ ಆಯ್ತು.
ಆಮೇಲೆ ಹಾಕಿಸ್ತೀಯಾ, ಈಗ ಹಾಕಿಸ್ತೀಯಾ?
ಹ್ಞೂ ಹ್ಞೂ ಅವ್ರಿಗೆ ಹೇಳಿರ್ತೀನಿ ಹಣ ಹಾಕಿರಿ ಅಂತ. ಅವ್ರು ಎಷ್ಟೊತ್ತಿಗೆ ಯಾವ್ದಾನ ದುಡ್ಡು ಬತ್ತಲ್ವ ಅವ್ರದ್ದು, ಅವರು ಸಿಮೆಂಟ್ ಪಮೆಂಟ್ ಹಾಕ್ಸ್ತಾರೆ, ದುಡ್ಡು ಬಂದ ತಕ್ಷಣ ಹಾಕ್ಬಿಡ್ತಾರೆ.
ಹ್ಞೂ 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 ಆಯ್ತು ಹಂಗಾರೆ ಕಳು ನಂಬರ್ ಇಲ್ಲ ಈಗ,
ಹಾಂ ಇಲ್ಲ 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 ಹೇಳ್ಬಿಡಿ ಹೇಳ್ಬಿಡಿ ಆಯ್ತಾ ತಿರ್ಗಾ.
ಇಲ್ಲ ಆಮೇಲೆ ಇಲ್ಲ ಆಮೇಲೆ ಮಾಡು, ಅಲ್ಲಿ ಹೇಳ್ತೀನಿ. ಇಲ್ಲ, ಒಂದು ನಿಮಿಷ.
ಹ್ಞೂ
ಜಯಶ್ರೀ ಅಂತ ಗೊತ್ತು ನೋಡಿ ಹೆಸರು.
ಅಣ್ಣ ಜಯಶ್ರೀ.
ಹಾಂ,
ಇದು ಗೂಗಲ್ ಪೇನಾ ಫೋನ್ಪೇನಾ ಅವ್ರದ್ದು?
ಯಾವುದು ಮತ್ತು ಗೂಗಲ್ ಪೇ.
ಗೂಗಲ್ ಪೇನಾ?
ಹ್ಞೂ
ಸರಿ ಅಣ್ಣ.
ಹ್ಞೂ, ಕೆಲಸ ಆಗಿದೆ.
ಹ್ಞೂ ಆಯ್ತಣ್ಣ.
ಓಕೆ.
Madam madam.
ಬಂಧುಗಳೇ, ಒಂದು ನಮಸ್ಕಾರ. ಇವರು ಹಂತ ಹಂತವಾಗಿ ಇಪ್ಪತ್ತು ಸಾವಿರ ಇಪ್ಪತ್ತು ಸಾವಿರ ಒಂದ್ಸರಿ ಹಾಕ್ಯಂತಾರೆ, ಮತ್ತೆ ಐವತ್ತು ಸಾವಿರ ಟೋಟಲ್ ಐವತ್ತು ಸಾವಿರ ಹಾಕೊಳ್ತಾರೆ. ಪಾಪ ರೈತರು ಇವರು. D D L R ಆದೇಶ ಮಾಡ್ಸೋಕೆ ಇಲ್ಲಿವರೆಗೂ ಎಷ್ಟು ಸಂಜೆ ಏಳುವರೆ ಎಂಟು ಗಂಟೆ ಆಗೈತೆ, ಇನ್ನ ಆದೇಶ ಪತ್ರ ಕೊಡಲ್ಲ. ಇವಾಗ ಕೊಡ್ತಾರಲ್ಲ ಅಕ್ಕಕ್ಕೆ ಡಿ ಸಿ ಕಚೇರಿಯಲ್ಲಿ. ಇಂಥ ನಾಲಾಯಕ್ ಕಚಡ ಅಧಿಕಾರಿಗಳು. ಏನ್ ಕುಸುಮಾವ ಕುಸುಮಾವತಿ ಅಲ್ಲ, Kusumalatha, Kusum D D L R ದಯವಿಟ್ಟು ಯಾರು ಡಿ ಸಿಗಳು ನೋಡ್ತಾ ಇದ್ರೆ ಈಕೆನ ಕೂಡಲೇ ಇವಾಗ ವಜಾ ಮಾಡಬೇಕು, ಈಕೆನ ಇನ್ಯಾವತ್ತೂ ಇದು ಮಾಡಬಾರ್ದು ಅಂತ ಹೇಳ್ತಾ ಇದ್ದೀನಿ. ಅದೇ ರೀತಿಯಾಗಿ ನೋಡೋಣ, ಎಷ್ಟು ಹಣ ಕೊಟ್ಟಿದ್ರಿ ನೀವು?
ಒಟ್ಟು ಇಪ್ಪತ್ತೈದು ನಲ್ವತ್ತೈದು ಸಾವಿರ ಕೊಟ್ಟಿವಿ.
ನಲವತ್ತೈದು ಸಾವಿರ ಕೊಟ್ಟಿದ್ದಾರೆ. ಇದು ಐದು ಸಾವಿರ ಕೊಟ್ಟು ನಲವತ್ತು ಸಾವಿರ ನಲವತ್ತೈದು ಸಾವಿರ ಕೊಟ್ಟಿದ್ದಾರೆ ಅಂದ್ರೆ ಲೆಕ್ಕ ಹಾಕಲ್ಲಿ ನಮ್ಮ ಜುಡಿಷಿಯಲ್ಲಿ ಎಲ್ಲೋ ಬಿಡೋದು ಅರೆ ನಾಯಕ ಅಂತ. ಇವ್ರನ್ನ D D L R ಅಂತ ಕರಿಬೇಕು ನೋಡಿ. ಅದಕ್ಕೆ ಏನು ನಾವು ಇಷ್ಟು ದಿನ ಬಡ್ಕಂತ ಇದೆ, ಅದಕ್ಕೆ ಎಲ್ಲಿ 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 ಸರ್ಕಾರ ಏನು ಜನಸೇವೆ ಮಾಡ್ತಕ್ಕಂಥ ಸರ್ಕಾರಿ ಅಧಿಕಾರಿಗಳು ಇಂಥ ಕಳ್ಳರಾದ್ರೆ ಭ್ರಷ್ಟರಾದ್ರೆ ಎಲ್ಲಿ ರೈತರೆಲ್ಲಿ ಹೋಗ್ತಾರೆ? ಪಾಪ ಆತ ಪೋಡಿ ಪೋಡಿಗೆ ಏನು ರದ್ದು ಪೋಡಿ ರದ್ದುಪಡಿಸ್ಬೇಕು ಅಂತ ಹೇಳ್ಬಿಟ್ಟು ಒಂದು ಕೇಸ್ ಹಾಕೊಂಡ್ರೆ ಇಲ್ಲೂ ಕೂಡ ಅಕ್ರಮಗಳೇ.
ಕೋಡಿ ರದ್ದು, ಕೋಡಿ ರದ್ದು.
ಇದನ್ನ ಯಾರು ಪ್ರಶ್ನೆ ಮಾಡೋರು? ಇವ್ರು ಕೇಳಿದ್ರೆ ನಾನು ಸಾಚ ಥರ, ನಾನು ದೊಡ್ಡ ಸಾಚ ಅಂತ ಬಿಲ್ಡಪ್ ಕೊಡ್ತಾವ್ರು ಇವರು. ನೋಡೋಣ ಮುಂದೆ ಇದ್ರ ಯಾವ ಲೆವೆಲ್ಗೆ ಹೋಗುತ್ತೆ ನೋಡೋಣ. ನಮಗೆ ಥ್ರೆಟ್ನಿಂಗು ಬರ್ಬೋದು, ಅವೆಲ್ಲ ನಾ ತಲೆನೇ ಕೆಡ್ಸ್ಕೊಳಲ್ಲ. ಪಾಪ ಇವ್ರು ನ್ಯಾಯ ದೊರಕಿಸ್ಬೇಕು ಅನ್ನೋ ಒಂದು ಉದ್ದೇಶಕ್ಕೋಸ್ಕರವಾಗಿ ನಾವು ಇಲ್ಲಿ ಇಷ್ಟೊತ್ತವರೆಗೂ ಕಾತೀವಿ. ರಾತ್ರಿ ಎಂಟು ಗಂಟೆ ಸುಮಾರಾಗೈತೆ. ಈಕೆ ಇವಾಗ ಓದ್ತಾವಳೆ, ಇವಾಗ ಓದ್ತಾವ್ರೆ ಏನು ಕುಸುಮಾಲತಾ ಅನ್ನೋರು ಈಕೆ ಓದ್ತಾವ್ರೆ, ನಾಲಾಯಕ್ ಸರ್ಕಾರಿ ಅಧಿಕಾರಿ.